ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ? ನಾನು ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಾಯಿದೆ, ಸ್ವಲ್ಪ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ನನಗೂ ಸ್ವಲ್ಪ ಹುಷಾರಿರಲಿಲ್ಲ, ಪರ್ಸ್ನಲ್ ಪ್ರಾಬ್ಲಮ್ ಎಲ್ಲ ಇತ್ತು. ಅದಕ್ಕೆ ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಇವತ್ತು ಮಂಡೇ ವ್ಲಾಗ್ ಆಗ್ತಾಯಿದ್ದೀನಿ, ಓಕೆನಾ? ನನ್ನ ಮಗಳು ಅದಕ್ಕೇ ಇವತ್ತು ಬೇಗ ರೆಡಿ ಆಗಿದ್ದು. ನಾನು ತಿಂಡಿಗೋಸ್ಕರ ನಾನು ನೀರು ದೋಸೆ ಮಾಡಿದ್ದೆ, ನೀರು ದೋಸೆ ಮಾಡಿ ಚಟ್ನಿ ಮಾಡಿದ್ದೆ. ಅವತ್ತು ವೀಡಿಯೋ ಮಾಡಿದ್ದೆ ನಾನು ನಿಮಗೆ, ಸೇಮ್ ಅದೇ ಥರನೇ. ಅದು ಮತ್ತೆ ಏನು ತೋರಿಸ್ತಂದ್ಬಿಟ್ಟು ನಾನು ತೋರ್ಸೋಕೆ ಹೋಗಲಿಲ್ಲ. ಅದಕ್ಕೆ ನನ್ನ ಮಗಳು ಇವತ್ತು ಸ್ವಲ್ಪ ಬೇಗ ತಿಂಡಿ ತಿಂದರು, ಬೇಗ ಎದ್ದಿದ್ರಲ್ವಾ, ನೆನ್ನೆ ಫುಲ್ಲು ನಾನ್ ವೆಜ್ ಮಾಡಿದ್ದೆ, ಇನ್ನು ಚಿಕನ್ನು ಅದು ಇದು ಎಲ್ಲ ತಿಂದಿದ್ರಲ್ಲ, ಅದಕ್ಕೆ ನಾನು ಲೈಟಾಗಿರಲಿ ಅಂತ ನೀರು ದೋಸೆ ಮಾಡಿಕೊಂಡೆ. ನೆನ್ನೆ ಸ್ನಾನ ಮಾಡಿಸ್ಬಿಟ್ಟಿರ್ತೀನಿ ಅವಳಿಗೆ, ಸಂಡೇ ಹೊತ್ತಲ್ವಾ, ಸಂಡೇ ಹೊತ್ತು ಮಾಡಿಸ್ತೀನಿ, ಮಂಡೇ ಮಾಡ್ಸೋಕ್ಕಾಗೋದಿಲ್ಲ ತಲೆಗೆ ಅಂದ್ಬಿಟ್ಟು ನಾನು ಸಂಡೇನೇ ಮಾಡಿಸ್ಬಿಡ್ತೀನಿ, ಸ್ನಾನ ಮಾಡಿಸ್ತೀನಿ. ಅದಕ್ಕೆ ಇವತ್ತು ತಡಿ ಅಮ್ಮು, ನಾನು ಸ್ಟೆಪ್ ಜಡೆ ಥರ ಹಾಕ್ತೀನಿ ಬಿಡು ನಿನಗೆ, ಇವತ್ತು ಸ್ವಲ್ಪ ಟೈಮ್ ಇದೆ 10 ನಿಮಿಷ ಅಂದ್ಬಿಟ್ಟು ನಾನು ಜಡೆ ಹಾಕ್ತೀನಿ. ಇಲ್ಲ ನಾನು ಮಾಮೂಲಿ ಒಂದು ಜಡೆನ ಹಾಕ್ಬಿಟ್ಟು ನಾನು ಜುಟ್ಟು ಹಾಕ್ಬಿಟ್ಟು ಕಳಿಸ್ತೀನಿ. ಅದಕ್ಕೆ ಇವತ್ತು ಜಡೆ ಹಾಕೋದು ಸ್ಟೆಪ್ ಜಡೆ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಅವ್ರು ನಮ್ಮ ಮನೇಲಿ ಬಂದ್ಬಿಟ್ಟು ಅವಳಿಗೆ ಕುಗ್ತಾ ಇದೆ ತಲೆಗೆ, ಇಲ್ಲಿ ನೋಡು ಅಲ್ಲಿ ನೋಡು ಅಂದ್ಬಿಟ್ಟು ಅವಳು ಬೈತಾ ಇದ್ದಾಳೆ. ಅವಳು ಹೋಗಪ್ಪ ಅಂದ್ಬಿಟ್ಟು ಅವಳು ಅಂತ ಇಲ್ಲ ಅವ್ರ ಅಪ್ಪಂಗೆ. ಅದಕ್ಕೆ ನಾನು ಬೇಗ ಬೇಗ ಹಾಕ್ತೀನಿ ತಡಿಯಮ್ಮ ಅಂದ್ಬಿಟ್ಟು ಕುತ್ಕೊ ಅಂದ್ಬಿಟ್ಟು ಬೆಡ್ ಮೇಲೆ ಕುತ್ಕೊಂಡಿದ್ದೆ. ಎಲ್ಲ ಏನು ಕೆಲಸನೇ ಮಾಡ್ಕೊಂಡಿಲ್ಲ. ಫಸ್ಟ್ ಇವ್ರನ್ನ ಕಲಿಸ್ಬಿಡೋಣ, ಕಲಿಸ್ಬಿಟ್ಟು ನಾನು ಎಲ್ಲ ಮಾಡ್ಕೊತೀನಿ ನಿಧಾನಕ್ಕೆ ಅಂದ್ಬಿಟ್ಟು ನಾನು ಜಡೆ ಹಾಕ್ತಾಯಿದ್ದೆ. ನನ್ನ ಮಗ ಬರ್ತಾನೆ ನೋಡಿ, ರೆಡಿ ಆಗಿಬಿಟ್ಟು ಓದ್ಕೊಳ್ಳೋ ಓರಲ್ಲಿದೆ ಇವತ್ತು, ಓದ್ಕೊ ಅಂದರೆ ಓದ್ಕೊಂಡಿದ್ದೀನಿ ಓದ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಬಂದ್ಬಿಟ್ಟು ಕಿತಾಪತಿ ಮಾಡ್ತಾಯಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಜಡೆ ಅಂದರೆ, ನೀವು ನಾಲ್ಕು ಕಾಲಿನ ಕೆಳಗಡೆ ಹಾಕಿದ್ರೆ ಚೆನ್ನಾಗಿರ್ತಾನೆ, ಬೇಗ ತಡ ಆಗುತ್ತೆ ಅಂದ್ಬಿಟ್ಟು ನಾನು ಹಾಕ್ತೆ. ಅವನು ಬೇಗ ಶೂ ಎಲ್ಲ ಹಾಕ್ಕೊಂತಾರೆ, ಅವ್ರ ಕೆಲಸ ಅವರೇ ಮಾಡ್ಕೊತಾರೆ, ನಾನೇನು ಜಾಸ್ತಿ ಏನು ಮಾಡೋಕ್ಕೋಗಲ್ಲ. ಸ್ನಾನ ಎಲ್ಲ ಮಾಡ್ಕೊಂಡು ಮುಖ ತೊಳ್ಕೊತಾರೆ. ಏನಾದರೂ ಸಂಡೇ ಹೊತ್ತು ಮಾತ್ರ ಕ್ಲೀನಾಗಿ ನಾನು ಸ್ನಾನ ಮಾಡಿಸ್ತೀನಿ, ಇಲ್ಲ ಮಾಮೂಲು ಟೈಮ್ ಅವರೇ ಮಾಡ್ಕೊತಾರೆ. ರೆಡಿಯಾಗಿ ಇವಾಗ ಹೋಗ್ತಾ ಇದ್ದಾರೆ.
Bye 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 ಮಾ.
ಸ್ಕೂಲಿಗೆ ಕಲಿಸ್ಕೊಟ್ಟೆ. ಇವಾಗ ನಾನು ಎಲ್ಲ ಮಾಮೂಲಿ ದೋಸೆ ಮಾಡಿದ್ನ, ದೋಸೆ ಚಟ್ನಿ ಮಾಡಿ. ಏನು ಗೊತ್ತಾ, ಇವಾಗ ನೀವು ಚಟ್ನಿ ಮಾಡ್ತೀನಿ ಅಂದರೆ ಚಟ್ನಿ ಪಾಪ ಹಂಗೆ ಕೊಟ್ಟು ಕಳಿಸ್ಬೇಡಿ, ಒಗ್ಗರಣೆ ಹಾಕ್ಬಿಟ್ಟು. ಚಳಿಗಾಲದಲ್ಲಾದರೆ ಇದು ಅಳ್ಸೋಗ್ತಿರಲಿಲ್ಲ, ಇವಾಗ ನಾನು ಅದಕ್ಕೆ ಚಟ್ನಿಗೆ ಒಗ್ಗರಣೆ ಹಾಕ್ಬಿಟ್ಟು ಕೊಟ್ಟು ಕಳಿಸ್ತೀನಿ. ಸ್ವಲ್ಪ ಶೇಂಗಾ ಇಲ್ಲಾಂದರೆ ಕಡಲೆ ಎರಡರಲ್ಲಿ ಎರಡು ಮಿಕ್ಸ್ ಮಾಡ್ಕೊಂಡು ಚಟ್ನಿ, ಇದು ನೀರು ದೋಸೆಗೆ ಚಟ್ನಿನೇ ಚೆಂದ, ಇಲ್ಲ ಚೆನ್ನಾಗಿರೋದಿಲ್ಲ ಬೇರೆದು ಅಂದ್ಬಿಟ್ಟು ನಾನು ಚಟ್ನಿಗೆ ಒಗ್ಗರಣೆ ಹಾಕ್ಬಿಟ್ಟು ಮಾಮೂಲಿ ಸೌತೆಕಾಯಿ ಇಲ್ಲಾಂದರೆ ಈ ಥರ ಕ್ಯಾರೆಟು, ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸು ಈ ಥರ ಎಲ್ಲ ಕೊಟ್ಟು ಕಳಿಸ್ತೀನಿ. ಇವಾಗ ಜಾಸ್ತಿ ಏನು ನೀವು ಮಸಾಲೆದೆಲ್ಲ ಕೊಟ್ಟು ಕಳ್ಸೋಕೆ ಬಿಡಿ, ಬಿಸಿಲಲ್ಲಿ ಪಾಪ ಮಕ್ಳಿಗೆ ತಿನ್ನೋಕ್ಕೂ ಆಗೋದಿಲ್ಲ. ಬಂದಾಗ ಬೇಕಾದ್ರೆ ನಾನು ಜ್ಯೂಸ್ ಮಾಡ್ಕೊಡೋಣ ಅಂತ ಅನ್ಕೊಬಿಟ್ಟು ನಾನು ಇವಾಗ ಕೆಲಸ ಮಾಡ್ಕೊತಾ ಇದ್ದೀನಿ. ನೆನ್ನೆ ಕಬಾಬ್ ಮಾಡಿದ್ನಲ್ಲ, ಇದನ್ನು ತೊಳೆದಿಟ್ಟಿದ್ದೆ, ಕಬಾಬ್ದು ಎಣ್ಣೆ ಹಾಕಿಟ್ಟಿದ್ದೆ, ಅದು ಸ್ವಲ್ಪ ಒಂಚೂರೇ ಚೂರಿತ್ತು, ಅದನ್ನೆಲ್ಲ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ನಾನು ಕ್ಲೀನಾಗೆಲ್ಲ ವಾಶ್ ಮಾಡಿ ರಾತ್ರಿನೇ ಎತ್ತಿಕ್ಕಿದ್ದೆ. ಸ್ವಲ್ಪ ನೀರೆಲ್ಲ ಸೋರೋಗಿತ್ತು, ಆದರೂ ಚೂರು ಚೂರು ನೀರಿತ್ತು, ಅದಕ್ಕೆ ಕ್ಲೀನಾಗೆಲ್ಲ ಒರೆಸ್ಕೊಬಿಟ್ಟು ನಾನು ಇವಾಗ ಸ್ಟೋರ್ ಮಾಡಿಬಿಟ್ಟು ಎತ್ತಿಟ್ಕೊಂಡೆ. ಅದನ್ನು ಕಬಾಬ್ನ ಸೋಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಅದಕ್ಕಾದರೆ ತೊಳ್ಕೊಳಕ್ಕೆ ನನಗೆ ಈಸಿ ಆಗುತ್ತೆ. ಇಲ್ಲಾಂದರೆ ಇದು ಈ ಥರದಕ್ಕೆಲ್ಲ ಹಾಕ್ಬಿಟ್ರೆ ಏನಾಗುತ್ತೆ, ಕೆಳಗಡೆ ಅದು ಗಸ್ಟ ಕುತ್ಕೊಂಡ್ರೆ ಕ್ಲೀನಾಗಿ ವಾಶ್ ಮಾಡೋಕೆ ನನಗೆ ಆಗೋದು ಇಲ್ಲ, ಇದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಅದಾದರೆ ಬೇಕಾದ್ರೆ ಕೈಯಲ್ಲಿ ವಾಶ್ ಮಾಡ್ಕೊಬೋದು. ಹಂಗೇನೆ ಅದನ್ನು ಎತ್ತಿಕ್ಕಿದ್ನಲ್ಲ, ಅದಕ್ಕೆ ಇದೊಂದು ಸ್ವಲ್ಪ ಹಂಗೆ ಕೈಯಲ್ಲಿ ಮುಟ್ಟಿ ಮುಟ್ಟಿ ಇದಾಗಿರುತ್ತಲ್ಲ, ಎಣ್ಣೆ ಥರ ಆಗಿದೆ ಅಂದ್ಬಿಟ್ಟು ನಾನು ಸ್ಕ್ರಬ್ಬಲ್ಲಿ ಮಾಮೂಲಿ ಬರುತ್ತೆ, ಅದನ್ನ ಹಿಂಗೆ ಚೂರು ಚೂರು ಹಂಗೇನೆ ಮೇಲ್ಗಡೆ ಒಂಥರ ಅದು ಗೊತ್ತಾಗ್ಬಿಡುತ್ತಲ್ವ ಎಣ್ಣೆದು ಬಾಟ್ಲಿ ಮೇಲ್ಗಡೆ ಅಲ್ವಾ, ಅದಕ್ಕೇ ಸ್ವಲ್ಪನೇ ಸ್ಕ್ರಬ್ಬರಲ್ಲಿ ಹಿಂಗೆ ಮಾಡ್ಕೊಂಡು ಒರೆಸ್ಕೊಳ್ಳೋಣ ಬಿಡು ಅಂದ್ಬಿಟ್ಟು ನಾನು ಕ್ಲೀನಾಗಿ 3 ಬಾಟ್ಲಿನೂ ಮಾಡ್ಕೊಂಡು ಸ್ಪಾಂಜ್ ಇರುತ್ತಲ್ಲ, ಸ್ಪಾಂಜಲ್ಲೆಲ್ಲ ಒರೆಸ್ಕೊಂಡು ಒಣ ಬಟ್ಟೆಲಿ ಒರೆಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದಕ್ಕೆ ಅಲ್ಲಿಂದ ಅಲ್ಲಲ್ಲೇ ಕೆಲಸ ಮಾಡಿಕೊಂಡ್ರೆ ಗಲೀಜು ಅನ್ಸಲ್ಲ ತುಂಬ. ಆಮೇಲೆ ಕೆಲಸ ಮಾಡಬೇಕು ಅಂತಂದರೆ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಯಾವಾಗಾರ ನಾನು 3 ತಿಂಗಳಿಗೆ 2 ತಿಂಗ್ಳಿಗೆ ಒಂದ್ಸಲ ಯಾವಾಗಾರ ಕ್ಲೀನ್ ಮಾಡಬೇಕು ಅಂದರೆ ಬಿಸಿನೀರಲ್ಲಿ ಒಂದು ಸ್ವಲ್ಪ ರಂಗೋಲಿ ಇಟ್ಟು, ಇಲ್ಲಾಂದರೆ ಏನಾದರೂ ಸ್ವಲ್ಪ ಉಪ್ಪು ಈ ಥರ ಸ್ವಲ್ಪ ರಫ್ ಇರುತ್ತಲ್ಲ ಅದನ್ನು ಹಾಕೊಬಿಟ್ಟು ಸೋಪ್ ವಿಮ್ ಹಾಕ್ಕೊಂಡ್ರೆ ಕ್ಲೀನಾಗಿ ಅದು ಕೆಳಗಡೆ ಇದ್ದರೆ ಇದು ಗಸ್ತು ಥರದ್ದು ಹೋಗುತ್ತೆ. ಅದು ಇನ್ನೇನು ಇನ್ನು ಒಂದು ತೊಳೆಯೋಕ್ಕಾಗೋದಿಲ್ಲ. ಅದೇನಾದರೂ ಬ್ರಷ್ ಬೇಕಷ್ಟು, ತುಂಬ ಚಿಕ್ಕ ಬ್ರಷ್ ಬೇಕು, ಅದು ಸಿಗೋದು ಇಲ್ಲ. ಅದಕ್ಕೆ ನೋಡಿ ಎಲ್ಲ ಆಯಿತು, ಕ್ಲೀನಾಗೆಲ್ಲ ಮಾಡಿಕೊಂಡೆ ನಾನು. ಅದಕ್ಕೆ ಅಂಬ್ಲಿ ಕುಡಿದೆ. ನಾನೇನು ಅಂಬ್ಲಿ ಕುಡಿದ್ರೆ ಇನ್ನು ಮತ್ತೆ ತಿಂಡಿ ಏನು ತಿನ್ನೋಕೆ ಹೋಗೋದಿಲ್ಲ, ನಾನು ಲೇಟಾಗಿ ತಿಂತೀನಿ. ಒಂದು 12 ಗಂಟೆ ಹಂಗೆ ದೋಸೆ ಹಿಟ್ಟು ಅದೇ ಇರುತ್ತಲ್ಲ, ಅದನ್ನೇ ಎತ್ತಿಟ್ಕೊಂಡಿರ್ತೀನಿ. ಚಟ್ನಿನೂ ಹಂಗೇನೆ ಅದನ್ನೇ ಇಟ್ಕೊಂಡು ನನಗೆ ಅಂತಲೇ ಸಪ್ರೇಟಾಗಿ ಏನು ಮಾಡ್ಕೊಳಕ್ಕೆ ಹೋಗಲ್ಲ. ಅದಕ್ಕೆ ನೀವು ಬೇಗ ಬೇಗ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ ರಾತ್ರಿ ಹೋದ ರಾತ್ರಿ. ಇನ್ನು ಬೆಳಗ್ಗೆಗೆ ಏನು ಪಾತ್ರೆ ಇಟ್ಕೊಂಡಿದ್ರೆ ನಾನು ರಾತ್ರಿನೇ ಎಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೆ. ಆದರೆ ಇವಾಗ ನಾನ್ ವೆಜ್ ಅಲ್ವ, ಇವತ್ತು ಸ್ವಲ್ಪ ಎಲ್ಲ ಒಡ್ಸ್ಕೊಂಬಿಡೋಣ, ನಿನ್ನೆ ಮಾಡ್ಕೊಂಬಿಟ್ಟಿದ್ನಲ್ಲ ಹಂಗೆ ಮೇಲ್ಮೇಲೆ ಒಡ್ಸಿದ್ದೆ, ಅದಕ್ಕೆ ಕ್ಲೀನಾಗೆಲ್ಲ ಒಡ್ಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ಪಾತ್ರೆ ದಬಾಕ್ತಾ ಇದ್ನ. ಇದು ಕೆಳಗಡೆ ನೋಡ್ತಿದ್ದೀನಿ, ತಟ್ಟೆ ಸ್ಟ್ಯಾಂಡು ಕೆಳಗಡೆ ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು. ಅತ್ತೆ ಯಾವಾಗಲೂ ತೆಗೆದು ಕಸ ಗುಡ್ಸ್ಕೊಳಕ್ಕಾಗಲ್ಲ, ಆದ್ರೂ ಸ್ವಲ್ಪ ಸ್ವಲ್ಪ ಧೂಳು ಇರುತ್ತೆ ಅಲ್ಲಿ ಸಂದಿಲಿ. ನಾನು ಜಿರಳೆದೆಲ್ಲ ಲಕ್ಷ್ಮಣ ರೇಖೆಯಲ್ಲಿ ಬರೆದಿದ್ದೆ, ಅದಕ್ಕೆ ತೆಗಿತಾ ಇದ್ದೀನಿ, ಬರ್ತಾ ಇರಲಿ. ಹಂಗೆ ಹಿಂಗೆ ಮಾಡಿ ನಾನು ಸಾಹಸ ಮಾಡಿ ತೆಗೆದುಬಿಟ್ಟೆ. ತೆಗೆದ್ಬಿಟ್ಟು ಇವಾಗ ನಾನು ಪರ್ಕೆಲಿ ಕಸ ಗುಡ್ಸ್ಕೊಂಬಿಟ್ಟು ಮತ್ತು ಲಕ್ಷ್ಮಣ ರೇಖೆ ಇರುತ್ತಲ್ಲ ಹಂಗೇ ಬರೆದ್ಬಿಡ್ತೀನಿ. ಬರೆದ್ಬಿಟ್ಟಿಟ್ರೆ ಮತ್ತು ಅಲ್ಲಿಗೆ ಅಲ್ಲಿಗೆ ಗಲೀಜಿದ್ರೆ ನಾವು ತಗೊಬಿಡ್ಬೇಕು. ಅದು ಫುಲ್ಲು ಧೂಳಂದರೆ ಧೂಳಾಗ್ಬಿಡುತ್ತೆ, ಅದು ಕಸ ಗುಡ್ಸ್ಕೊಳಕ್ಕಾಗಲ್ಲ. ತಟ್ಟೆ ಸ್ಟ್ಯಾಂಡ್ ಹತ್ರ ಹೆಂಗೆ ಗುಡ್ಸ್ಕೊಳಕ್ಕಾಗುತ್ತೆ, ಅದು ಅಡ್ಡ ಆಗ್ತಾ ಇರುತ್ತಲ್ವ, ಪರ್ಕೆಲಿ ಕಸ ಗುಡ್ಸ್ಕೊಳಕ್ಕಾಗಲ್ಲ, ಆಮೇಲೆ ತಟ್ಟೆಗೆಲ್ಲ ಅದು ಗಲೀಜಾಗುತ್ತೆ. ನಾನಿವಾಗ ಹೆಂಗೋ ತೆಗೆದ್ನೆಲ್ಲ ತೆಗೆದ್ಬಿಟ್ಟು ಹಂಗೆ ಹಾಕ್ತೆ. ಹಾಕ್ಬಿಟ್ಟು ಇವಾಗ ಎಲ್ಲದನ್ನು ಫುಲ್ಲು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಫಸ್ಟ್ ಪಾತ್ರೆ ದಬಾಕೊಂಬಿಡೋಣ. ದಬಾಕ್ಬಿಟ್ಟು ನಾನು ಎಲ್ಲ ಗ್ಯಾಸಿಂದೆಲ್ಲ ತೊಳ್ಕೊಬಿಟ್ಟು ಎಲ್ಲ ಒರೆಸ್ಬಿಟ್ಟು ನಾನು ಕ್ಲೀನ್ ಮಾಡ್ಕೊಂಡು ಆಮೇಲೆ ನಿಧಾನಕ್ಕೆಲ್ಲ ಮಾಡ್ಕೊವಂತೆಲ್ಲ ಮಾಡ್ಕೊತಾ ಇದ್ದೀನಿ. ಎಲ್ಲ ಫ್ರೆಶ್ ಅಪ್ ಎಲ್ಲ ಆಯಿತು, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಎಲ್ಲ ಆದೆ. ನೋಡಿ ಎಲ್ಲ ಫುಲ್ಲು ನೆನ್ನೆ ನಾನ್ ವೆಜ್ ಮಾಡಿದ್ನಲ್ಲ, ಅದಕ್ಕೆ ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅದೊಂಥರ ಅನಿಸ್ಬಿಡುತ್ತೆ ನನಗೆ. ನಾನ್ ವೆಜ್ ಮಾಡಿ ದಿವಸ ಏನು ಮಾಡ್ತೀನಿ, ಎಲ್ಲ ಕ್ಲೀನ್ ಮಾಡ್ಕೊಬಿಡ್ಬೇಕು ನನಗೆ, ಅವಾಗೆ ಸಮಾಧಾನ. ಅಡುಗೆ ಮನೆ ನನಗೆ, ಅಡುಗೆ ಮನೆ ದೇವ್ರ ಮನೆ, ಅವೆರಡು ಮಾತ್ರ ಕ್ಲೀನಾಗಿದ್ದರೆ ನಂಗೆ ಅಷ್ಟೇ ಸಾಕು. ನೋಡಿ ಫುಲ್ಲು ಪಾತ್ರೆ ಎಲ್ಲ ತೊಳೆದು ಎಲ್ಲ ಮಾಡ್ಕೊಂಡೆ. ಒಂಚೂರು ಮಧ್ಯಾಹ್ನಕ್ಕೆ ಏನಾರು ರಸಮ್ ಏನಾರು ಮಾಡ್ಕೊಳ್ಳೋಣ, ನಿನ್ನೆ ಎಲ್ಲ ಫುಲ್ಲು ನಾನ್ ವೆಜ್ ತಿಂದಿರೋದಲ್ವ, ಅದಕ್ಕೇ ರಸ ಮಾಡ್ಕೊಳ್ಳೋಣ ಬಿಡು ಅಂತ ಅಂದ್ಕೊಬಿಟ್ಟು ಅದಕ್ಕೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನಾನು ಅಂಬ್ಲಿ ಕುಡ್ದಿದ್ದೀನಿ, ಅಂಬ್ಲಿ ಕುಡಿದ್ಬಿಟ್ಟು ಫ್ರೆಶ್ ಅಪ್ ಎಲ್ಲ ಆದೆ. ಸ್ವಲ್ಪ ನಿಮಗೆ ನನ್ನ ಹತ್ರ ಗೌನ್ ಕಲೆಕ್ಷನ್ಸ್ ಎಷ್ಟು ಈ ಥರ ಇದೆ ಇದೆ ಅಂದ್ಬಿಟ್ಟು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಲಾಂಗ್ ಗೌನು ಮತ್ತು ಒಂಥರ ಫ್ರಾಕ್ ಟೈಪು ಆ ಥರ ಎಲ್ಲ ಇದ್ದಾವೆ ನನ್ನ ಹತ್ರ. ಅದಕ್ಕೆ ನಿಮಗೂ ತೋರಿಸೋಣ ನನ್ನ ಹತ್ರ ಇರೋದೆಲ್ಲ ಅಂತ ಅಂದ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ನೋಡಿ ನಾನು ಈ ಥರದೊಂದು ನೋಡಿ ನಾನು ಈ ಥರ ಬ್ಯಾಗಿಗೆ ಇಟ್ಕೊಬಿಟ್ಟಿದ್ದೀನಿ. ಯಾಕೆಂದರೆ ನನಗೆ ಈ ಥರ ಬ್ಯಾಗಲ್ಲಿ ಇಟ್ಕೊಂಬಿಟ್ರೆ ನನಗೆ ಫುಲ್ಲು ಈಸಿ ಆಗಿಬಿಡುತ್ತೆ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಎಲ್ಲಿ ಎಸೆದ್ರೂ ಅದು ಬಿದ್ದೋಗಲ್ಲ. ಅಕಸ್ಮಾತ್ ಕಬೋರ್ಡಲ್ಲಿ ಏನಾದ್ರು ಇಟ್ಬಿಟ್ರೆ ಒಂದು ತಗೊಳಕ್ಕೆ ಒಂದೆಲ್ಲ ಬಿದ್ದೋಗ್ಬಿಡುತ್ತೆ. ಅದಕ್ಕೆ ಈ ಥರದ್ದು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಬ್ಯಾಗ್ ತೊಗೊಂಡಿದ್ದೀನಿ. ಇದ್ರೊಳಗಡೆ ಗೌನ್ ಕಲೆಕ್ಷನ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಲಾಂಗ್ ಗೌನ್ಗಳು ಮಾತ್ರ, ಮತ್ತು ಸೆಟ್ಟು ಇದೆ, ಅದೆಲ್ಲ ಅವತ್ತು ತೋರಿಸಿದ್ರ ನಿಮಗೆ ಅಮೆಜಾನ್ನಲ್ಲಿ ತೊಗೊಂಡ್ರೆ ಸ್ವಲ್ಪ. ಆಮೇಲೆ ಇನ್ನೆಲ್ಲ ನೋಡಿ ಈ ಥರ ಎಲ್ಲ ಕಲೆಕ್ಷನ್ಸ್ ಇದೆ ನನ್ನ ಹತ್ರ ತಗೊಂಡು ನಾನು ಸ್ವಲ್ಪ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಮತ್ತು ಫ್ಲಿಪ್ಕಾರ್ಟಲ್ಲಿ, ಮತ್ತು ಆಮೇಲೆ ಫ್ಲಿಪ್ಕಾರ್ಟಲ್ಲಿ ಜಾಸ್ತಿ ತೊಗೊಂಡಿರೋದು ನಾನು, ಇನ್ನೇನು ಅಮೆಜಾನ್ನಲ್ಲೆಲ್ಲ ತೊಗೊಂಡಿಲ್ಲ. ನಿಮಗೆ ತೋರಿಸ್ತೀನಿ ಒಂದೊಂದೇ, ಓಕೆನಾ? ನಿಮಗೆ ಒಂದೊಂದೇ ತೋರಿಸ್ತೀನಿ, ಓಕೆನಾ? ಇವಾಗ ನೀವು ತುಂಬ ದಪ್ಪ ಇರ್ತೀರಲ್ವ, ಅವರಿಗೆ ಥರ ಬಟ್ಟೆ ಇರುತ್ತೆ, ಸಣ್ಣಕ್ಕಿರೋರಿಗೆ ಥರ ಬಟ್ಟೆ ಅಂತ ನಾನು ನಿಮಗೆ ತೋರಿಸ್ತೀನಿ ಒಂದೊಂದೇ, ಓಕೆನಾ? ಇದು ನೋಡಿ, ಇದು ಫುಲ್ಲು ಒಂಥರ ಲಾಂಗ್ ಇದೆ ನೋಡಿ, ತುಂಬ ಲಾಂಗ್ ಇದೆ. ಇದು ನಾನು ಅಂಗಡಿ ಶಾಪಲ್ಲಿ ತೊಗೊಂಡಿರೋದು ನೋಡಿ, ಈ ಥರ ಇದೆ ಮುಂದೆ ಪ್ರಿಂಟೆಡು. ನೀವು ದಪ್ಪ ಇದ್ದರೆ ಏನು ಮಾಡಬೇಕು ಗೊತ್ತಾ, ಮುಂದ್ಗಡೆ ಫ್ರಿಲ್ ಬರುತ್ತಲ್ಲ, ಈ ಥರ ಫ್ರಿಲ್ ಇರೋದನ್ನ ನೀವು ಹಾಕೋಬೇಡಿ, ಅದು ನಿಮಗೆ ತುಂಬ ಇನ್ನೂ ದಪ್ಪ ಅನಿಸುತ್ತೆ. ಅದಕ್ಕೆ ನೀವು ಯಾವಾಗಲೂ ಪ್ಲೇನ್ ಇರಬೇಕು, ಫುಲ್ಲು ಸಾದಾ ಇರುತ್ತಲ್ಲ, ಫುಲ್ಲು ಸಾದಾ ಇದ್ದು ಸಾಫ್ಟ್ ಇದ್ದರೆ ಅದು ನಿಮಗೆ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಅದರಿಂದ ನಿಮಗೆ ದಪ್ಪ ಅನಿಸಲ್ಲ. ಇದು ನನಗೆ ನಾನು ಅಷ್ಟೊಂದೇನು ದಪ್ಪ ಇಲ್ವಲ್ಲ, ಮೀಡಿಯಮ್ ಆಗಿದ್ದೀನಲ್ಲ, ನನಗೆ ಹಂಗಾರೆ ವೇರ್ ಮಾಡಿದ್ರೆ ನನಗೇನು ಅನಿಸೋದಿಲ್ಲ. ಇದು ಈ ಥರ ಪ್ರಿಂಟೆಡ್ ಇದೆ, ಮಾಮೂಲಿ ಇಲ್ಲಿ ಪೈಪಿಂಗ್ ಥರ ಕೊಟ್ಟಿದ್ದಾರೆ ಅಷ್ಟೇ ನೋಡಿ. ನನಗೆ ಪಿಂಕ್ ಅಂದರೆ ತುಂಬ ಇಷ್ಟ ಬಟ್ಟೆಗಳು ನೋಡಿ, ಈ ಥರ ಇದೆ ನೋಡಿ. ನೆಕ್ಸ್ಟ್ ಒನ್ ಈ ಥರ ಇದೆ. ಇದು ಒಂಥರ ನೋಡಿ ಈ ಥರ, ಇದು ನಾನು ಸ್ಟಿಚ್ ಮಾಡ್ಕೊಂಡಿರೋದು. ಇದು ನೋಡ್ಕೊಂಡಿದ್ದೆ ಫೋನಲ್ಲಿ, ನೋಡ್ಕೊಂಡ್ಬಿಟ್ಟು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಬೆಲ್ ಸ್ಲೀವ್ ಇದೆ ನೋಡಿ, ಬೆಲ್ ಸ್ಲೀವ್ ನಾನೇ ಸ್ಟಿಚ್ ಮಾಡಿ, ಇದು 5 ಮೀಟರ್ ತೊಗೊಂಬಂದಿದ್ದೀನಿ. 5 ಮೀಟರ್ ತಂದುಬಿಟ್ಟು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಫುಲ್ ಲಾಂಗ್ ನೋಡಿ, ಈ ಥರ ಲಾಂಗ್, ಫುಲ್ ಲಾಂಗ್ ಫ್ರಾಕ್ ಇದು. ಮುಂದ್ಗಡೆ ಪ್ರಿನ್ಸಸ್ ಕಟ್ ಇಟ್ಕೊಂಡು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ. ನನಗೆ ಇಷ್ಟ, ನಾನೇ ಸ್ಟಿಚ್ ನೋಡ್ಕೊಂಡಿರ್ತೀನಿ ಫೋನಲ್ಲಿ, ಒಂದ್ಸಲ ನೋಡಿಕೊಂಡ್ರೆ ಸಾಕು, ನಾನೇ ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಬ್ಯಾಕ್ ಸೈಡು ಮಾಮೂಲಿ ಟಕ್ ಥರ ಇಟ್ಕೊಂಡಿದ್ದೀನಿ. ಇನ್ನು ಮಾಮೂಲಿ ಫುಲ್ಲು ನಾನೇನು ಬ್ಯಾಕ್ ಏನು ಹುಕ್ಕೇನು ಇಟ್ಟಿಲ್ಲ, ಈ ಥರ ರೌಂಡ್ ನೆಕ್ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇದು ನೋಡಿ, ಇದು ದಪ್ಪ ಇರ್ತೀರಲ್ಲ ತುಂಬ, ಅವರಿಗೂ ಚೆನ್ನಾಗಿರುತ್ತೆ, ಏನು ದಪ್ಪ ಅಂತ ಅನ್ಸೋದಿಲ್ಲ ಅವರು ನೋಡಿ, ಚೆನ್ನಾಗಿರುತ್ತೆ ಮಾತ್ರ. ಈ ಥರ ನೀವೇನಾದರೂ ಅಕಸ್ಮಾತ್ ನೀವು ಸ್ಟಿಚ್ ಮಾಡಿಸ್ಕೋತೀರಾ ಅಂತ, ದಪ್ಪ ಇದ್ದೀನಿ ನಾನು ತುಂಬ, ನನಗೆ ಬಟ್ಟೆ ಯಾವ್ದು ತಗೋಬೇಕು, ಯಾವ ಥರ ಹಾಕೋಬೇಕು ಅಂತ ಗೊತ್ತಿಲ್ಲ ಅಂದರೆ ಈ ಥರ ತೆಳ್ಳಗಿರೋ ಬಟ್ಟೆಗಳು ನೀವು ತೊಗೊಬಂದ್ಬಿಡಿ. ಶಾಪಲ್ಲಿ ಸಿಗುತ್ತೆ, 150ನ 130ನ ಅಂತ ಹೇಳ್ತಾರೆ ಮೀಟರ್ ಲೆಕ್ಕ. ನೀವು ಒಂದು 5 ಮೀಟರ್ ತೊಗೊಬಿಟ್ಟು ನಿಮ್ಗೆ ಸಾಕು, ಒಂದು 5 ಮೀಟರ್ ಇದ್ದರೆ ಅದರಲ್ಲಿ ನೀವು ಹೊಲ್ಕೋಬೋದು. ಹೊಲ್ಸ್ಕೊಂಡ್ರೆ ನಿಮಗೆ ಚೆನ್ನಾಗಿರುತ್ತೆ ನೋಡಿ. ಈ ಥರದ್ದು ನಾನು ಸ್ಟಿಚ್ ಮಾಡ್ಕೊಂಡಿರೋದು. ಆಮೇಲೆ ನೆಕ್ಸ್ಟ್ ಒನ್ ನೋಡಿ, ಇದು ಮೀಶೋದಲ್ಲಿ ತಗೊಂಡಿರೋದು. ಇದಂತೂ ಫುಲ್ ಟ್ರೆಂಡಿಂಗ್ ಇತ್ತು ಅವಾಗಂತೂ, ಅಪ್ಪ ಎಷ್ಟು ಜನ ತಗೊಂಡಿದ್ದಾರೆ ಅಂದರೆ ಲೆಕ್ಕನೇ ಇಲ್ಲ, ಅಷ್ಟು ಜನ ತಗೊಂಡಿದ್ದಾರೆ ನೋಡಿ. ಇದು ಬೆಲ್ ಸ್ಲೀವ್ ಥರ ನೋಡಿ, ನಿಮಗೆ ಗೊತ್ತಿದೆ ಅಂದ್ಕೊಂಡಿದ್ದೀನಿ ಎಲ್ಲರ ಹತ್ರ. ಇವಾಗಂತೂ ಇದಂತೂ ತುಂಬ ಎಲ್ಲರ ಹತ್ರನೂ ಇದೆ ನೋಡಿ. ಇದಕ್ಕೆ ಟ್ಯಾಗ್ ಕೊಟ್ಟಿದ್ದಾರೆ. ಇದು ಅಷ್ಟೇ, ಸಣ್ಣ ದಪ್ಪ ಇರ್ತೀರಲ್ಲ ಅವ್ರಿಗೆ ಮಾತ್ರ ಚೆನ್ನಾಗಿ ಕಾಣುತ್ತೆ. ಇದು ದಪ್ಪ ಅಂತ ಅನ್ಸೋದೇ ಇಲ್ಲ, ತುಂಬ ಸ್ಯಾರಿ ಥರ ಅಲ್ವಾ, ಫುಲ್ಲು ಸಾಫ್ಟ್ ಸ್ಯಾರಿ ಅಲ್ವಾ. ನಂಗೆ ಇಷ್ಟ, ನಾನು ಎಷ್ಟು ಸಲ ವೇರ್ ಮಾಡಿದ್ದೀನಿ, ನನಗೆ ಈ ಥರ ತುಂಬ ತೆಳ್ಳಗಿರೋದಿದ್ರೆ ನಂಗೆ ಇಷ್ಟ, ಚೆನ್ನಾಗಿರುತ್ತೆ ನೋಡಿ. ಈ ಥರ ಇದೆ.
ಬ್ಯಾಕ್ ಸೈಡು ಮಾಮೂಲಿ. ನೀವು ಅಮೆಜಾನ್ನಲ್ಲಿ ಇದು ಮೀಶೋದಲ್ಲಿ ತೊಗೊಂಡಿರೋದು ಇದು. ನೀವು ಇವಾಗಲೂ ಇದೆ ಅನ್ಸುತ್ತೆ, ಇವಾಗೆಲ್ಲ ಜಾಸ್ತಿ ಇದೆ. ಅವಾಗೆಲ್ಲ 325 ಎಷ್ಟೋ ಇದೆ. ನಾವು ಅಕ್ಕ ತಂಗಿರೆಲ್ಲ ತೊಗೊಂಡಿದ್ವಿ ನಾವು ಈ ಥರದ್ದು. ನಾವು 6 ಜನ ಅಲ್ವಾ, ಎಲ್ಲರೂ ತೊಗೊಂಡಿದ್ವಿ, ಎಲ್ಲ ಒಂದೇ ಥರ ಹಾಕ್ಕೊಂಡಿದ್ವಿ. ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಈ ಥರ ಇದೆ. ಇದು ಮೀಶೋದಲ್ಲಿ ತೊಗೊಂಡಿರೋದು. ನೀವು ದಪ್ಪ ಇರೋರು ಈ ಥರ ಹಾಕ್ಕೋಬೋದು ಮಾತ್ರ ಚೆನ್ನಾಗಿ ಕಾಣುತ್ತೆ. ನಾವು ದಪ್ಪ ಅಂತ ಅನ್ಸೋದೇ ಇಲ್ಲ. ನೀವು ಅದು ಮೈಗೆ ಫುಲ್ಲು ಇದ್ರ ಥರ ಇದ್ದರೆ ಒಳಗೆ ಲೆಗ್ಗಿನ್ಸ್ ವೇರ್ ಮಾಡಿ, ಲೆಗ್ಗಿನ್ಸ್ ವೇರ್ ಮಾಡಿಬಿಟ್ಟು ಹಾಕೋಬೇಕು. ತುಂಬ ಲೂಸ್ ಲೂಸ್ ಪ್ಯಾಂಟಲ್ಲಿ ಹಾಕೋಬೇಡಿ, ಯಾಕೆಂದರೆ ಲೂಸ್ ಲೂಸ್ ಪ್ಯಾಂಟ್ ಹಾಕೊಂಡ್ರೆ ಇನ್ನೂ ದಪ್ಪ ಥರ ಅನಿಸುತ್ತೆ. ಅದಕ್ಕೆ ನೀವು ಲೆಗ್ಗಿನ್ಸ್ ವೇರ್ ಮಾಡ್ಕೊಂಡು ಹಾಕ್ಕೊಳ್ಳಿ ಮಾತ್ರ. ತುಂಬ ಸಾಫ್ಟ್ ಇರುತ್ತಲ್ವ, ನಮಗೂ ಒಂಥರ ಚೆನ್ನಾಗಿ ಕಾಣುತ್ತೆ ನೋಡಿ. ಇದಂತೂ ನನ್ನ ಫೇವ್ರೆಟ್, ಇದು ನನಗೆ ತುಂಬ ಇಷ್ಟ ಇದು ಮಾತ್ರ ಡ್ರೆಸ್ಸು ನೋಡಿ. ಇದು ಆ ಕಡೆ ಸೈಡು ನಾವು ಫ್ರೆಂಡ್ ಮನೆಗೆ ಹೋಗಿದ್ವಾ, ಅಲ್ಲಿ ತಗೊಬಂದಿದ್ದು ನೋಡಿ. ಎಷ್ಟು ಚೆನ್ನಾಗಿದೆ, ಒಂಥರ ಬಲೂನ್ ಸ್ಲೀವ್ ಇದು. ನನಗೆ ಈ ಕಲರ್ ಅಂದರೆ ತುಂಬ ಇಷ್ಟ. ಅದು ಹಾಕ್ಕೊಂಡಿರ್ತೀನಲ್ಲ, ಚೆನ್ನಾಗಿ ಕಾಣುತ್ತೆ ನೋಡಿ. ಇದು ಬಲೂನ್ ಸ್ಲೀವು, ಮುಂದ್ಗಡೆ ಒಂಥರ ವಿ ಶೇಪ್ ಥರ ಕೊಟ್ಟಿದ್ದಾರೆ ನೋಡಿ, ವಿ ನೆಕ್ ಥರ ಇದೆ, ಹಿಂದೆ ಎಲಾಸ್ಟಿಕ್ ಇದೆ ನೋಡಿ, ಕಾಣ್ತಿದೆ ಅಂದ್ಕೊಂಡಿದ್ದೀನಿ. ಇದು 700 ಏನೋ. ಎಷ್ಟು ಚೆನ್ನಾಗಿದೆ ಮಾತ್ರ, ನನಗೆ ತುಂಬ ಇಷ್ಟ ಆಯಿತು. ಇವಾಗೆಲ್ಲ ಅಂಗಡಿಲೆಲ್ಲ ಕೇಳಿದ್ರೆ 1000 ಮೇಲೆ ಇರುತ್ತೆ ಇದೆಲ್ಲ. ಫುಲ್ಲು ಸಾಫ್ಟ್ ಇದು ಸ್ಯಾರಿ ನೋಡಿ, ಫುಲ್ಲು ಸಾಫ್ಟ್ ಸ್ಯಾರಿ. ನೀವು ಅದಕ್ಕೇ ಈ ಥರ ಸಣ್ಣ ದಪ್ಪ ಇರೋರೆಲ್ಲ ಈ ಥರ ವೇರ್ ಮಾಡಿದ್ರೆ ಮಾತ್ರ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ. ಅದು ಮೈಗೆ ಅಂಟ್ಕೊಂಡಂಗೆ ಇರುತ್ತಲ್ಲ, ನಾವು ದಪ್ಪ ಅಂತ ಅನ್ಸೋದೇ ಇಲ್ಲ. ಇದು ನನಗಿಷ್ಟ, ಇದನ್ನು ಅಷ್ಟೇ. ಇದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ. ತಗೊಂಡು ತುಂಬ ದಿವಸನೇ ಆಗಿ ಹೋಗಿದೆ ಮಾತ್ರ, ತುಂಬ ಆಯಿತು. ಇದು ನೋಡಿ, ಇದು ಅಷ್ಟೇ. ನಾನು ಯಾವಾಗಲೂ ಏನು ಗೊತ್ತಾ ನೋಡಿ, ನನಗೆ ದಪ್ಪ ಥರ ಕಾಣ್ತೀನಿ ಅಂದ್ಬಿಟ್ಟು ನಾನು ಯಾವಾಗಲೂ ತೆಳ್ಳಗಿರೋದನ್ನೇ ನನಗೆ ಸಜೆಸ್ಟ್ ಮಾಡ್ತೀನಿ ನೋಡಿ. ನೀವು ತೆಳ್ಳಗಿರೋದನ್ನೇ ತಗೊಳ್ಳಿ ಮಾತ್ರ ಚೆನ್ನಾಗಿರುತ್ತೆ. ಲೆಗ್ಗಿನ್ಸ್ ವೇರ್ ಮಾಡಿ ಹಾಕ್ಕೊಳ್ಳಿ ನೋಡಿ. ಇದು ವಿ ಶೇಪ್ ಥರನೇ ಇದೆ ನೋಡಿ, ಇದು ವಿ ನೆಕ್ಕೆ. ಆಮೇಲೆ ಇಲ್ಲಿ ನೋಡಿ, ಇದು ಒಂಥರ ಕೈ ಹತ್ರ ಕರೆಕ್ಟಾಗಿ ಕೈ ಹತ್ರ ಎಲ್ಲ ಸ್ಟಿಕ್ ಬರುತ್ತೆ. ಹಿಂದ್ಗಡೆ ಮಾಮೂಲಿ ರೌಂಡ್ ನೆಕ್ಕು, ಹಿಂದ್ಗಡೆ ಎಲ್ಲ ಮಾಮೂಲಿ ಅಷ್ಟೇ. ಒಳಗಡೆ ಲೈನಿಂಗ್ ಕೊಟ್ಟಿದ್ದಾರೆ ಇಷ್ಟೇ. ನನಗೆ ಇದನ್ನು ಅಷ್ಟೇ, ಇದನ್ನು ವೇರ್ ಮಾಡಿದ್ದೀನಿ ಎಷ್ಟೊಂದು. ಇವಾಗ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದೀನಿ, ಆವಾಗ ಮಾತ್ರ ಚೆನ್ನಾಗಿರ್ತಿತ್ತು, ಇವಾಗ ಒಂಚೂರು ಆದ್ರೂ ಚಾಲೆಂಜ್ ಇದೆ ನನಗೆ. ನನಗೇನು ಅಷ್ಟೊಂದೇನಿಲ್ಲ, ಒಂದು ತಿಂಗಳಷ್ಟಿಗೆ ಸಣ್ಣ ಆಗ್ಬಿಡ್ತೀನಿ ನಾನು, ಒಂದು 2 kg ನಾನು ಮನಸ್ಸು ಮಾಡಿಬಿಟ್ರೆ. ಆಮೇಲೆ ನೆಕ್ಸ್ಟ್ ಒನ್ನು ನೋಡಿ, ಇದು ಅಂತೂ ಇದು ತಗೊಂಡು ತುಂಬ ವರ್ಷನೇ ಆಗೋಗಿದೆ. ನನ್ನ ಹತ್ರ ಏನು ಗೊತ್ತಾ, ಬಟ್ಟೆಗಳು ನಾನು ಜಾಸ್ತಿ ಹಾಳು ಮಾಡ್ಕೊಳಕ್ಕೆ ಹೋಗೋದಿಲ್ಲ, ತುಂಬ ದಿವಸ ಬಾಳಿಕೆ ಬರುತ್ತೆ. ನಾನು ಆ ಥರ ಇಟ್ಕೊಂಡಿರ್ತೀನಿ ಬಟ್ಟೆ. ಇದು ನೋಡಿ ಇಲ್ಲಿ, ಆದರೆ ನನಗೆ ಇದು ಚುಚ್ಚು ನನಗೆ ಇಷ್ಟ ಆಗೋದಿಲ್ಲ, ಅಂದರೆ ಜಾಸ್ತಿ ಹೊತ್ತು ಹಾಕೊಳೋದಿಲ್ಲ, ಏನಾದರೂ ಒಂದು ಹಾಕೊಂಬಿಟ್ಟು ಬಿಚ್ಚಾಕ್ಬಿಡ್ತೀನಿ, ನನಗೆ ಇಷ್ಟ ಆಗೋಲ್ಲ. ಆದರೆ ನೋಡೋಕೆ ಮಾತ್ರ ಚೆನ್ನಾಗಿರುತ್ತೆ ಮಾತ್ರ. ನೋಡಿ ಇಲ್ಲಿ ಫುಲ್ಲು ಮಾತ್ರ ಮುಂದ್ಗಡೆ ಮಾತ್ರ ನೆಕ್ಕಿ ನೆಕ್ಕಿ ತೆಗೆ ಚುಚ್ಚಿ ಒಂಥರ ಇದು. ನನಗೆ ಈ ಥರದಂತಂದರೆ ಇಷ್ಟನೇ ಆಗಲ್ಲ ಇವಾಗಂತೂ. ಏನಾದರೂ ಒಂದೊಂದು ಟೈಮ್ ಮಾತ್ರ ವೇರ್ ಮಾಡ್ಕೊತೀನಿ ನೋಡಿ. ನನ್ನ ಹತ್ರ ನಾನು ಹೇಳ್ದಂಗೆ ನೋಡಿ, ನನ್ನ ಹತ್ರ ಎಲ್ಲ ಫುಲ್ಲು ಸಾಫ್ಟ್ ಇರೋದೇ ಜಾಸ್ತಿ. ನನಗೆ ದಪ್ಪ ಅನಿಸ್ಬಾರ್ದು ಅಂದ್ಬಿಟ್ಟು ನಾನು ತೊಗೊಳೋದಿಲ್ಲ, ಎಲ್ಲೋ ಒಂದೊಂದು ಮಾತ್ರ ನನ್ನ ಹತ್ರ ಇದೆ ಅಷ್ಟೇ. ನೋಡಿ ಇದು ಸೇಮ್ ಅಷ್ಟೇ, ಬ್ಯಾಕ್ ಸೈಡು ರೌಂಡ್ ನೆಕ್ ಇದೆ. ಇನ್ನು ಮುಂದ್ಗಡೆ ಈ ಥರ ಪ್ರಿಂಟೆಡ್ ಬಂದಿದೆ ಅಷ್ಟೇ. ಇದೊಂದಿದೆ. ಇದು ಲಾಂಗ್ ಅಷ್ಟೇ, ಲಾಂಗ್ ಎಲ್ಲದೂ ಲಾಂಗೇ ಇರೋದು. ಇದು ಆವಾಗ ಇದಕ್ಕೆ ನಾವು ಇದಕ್ಕೆ ಹೋಗಿದ್ವಾ ಮಂಗಳೂರಿಗೆ, ಆವಾಗ ನಾನು ಈ ಥರದ್ದು ಬೇಕು ಅಂದ್ಬಿಟ್ಟು ಇಷ್ಟಪಟ್ಟು ತೊಗೊಂಡೆ. ಆದರೆ ನನಗೆ ಇದು ಹೊಟ್ಟೆ ಹತ್ರ ಬಂದಿದೆಯಲ್ಲ, ಅದಕ್ಕೆ ನನಗೆ ಏನೋ ಹೊಟ್ಟೆ ಥರ ಒಂಥರ ಟೈಟ್ ಆದಂಗೆ ಆಗ್ಬಿಡುತ್ತಲ್ಲ, ಹೊಟ್ಟೆ ಒಂಥರ ಕಾಣುತ್ತೆ ಅಂದ್ಬಿಟ್ಟು ನಾವು ಯಾರೇ ಆದರೂ ಅಷ್ಟೇ, ಪಾಪು ಆದಮೇಲೆ ಹೊಟ್ಟೆ ಶೇಪ್ ಇರೋದೇ ಇಲ್ಲ ಹೇಳ್ಬೇಕು ಅಂದರೆ. ಅದು ಎಲ್ಲೋ ಒಬ್ರೊಬ್ರು ಮಾತ್ರ, ಅವರು ದಪ್ಪನೂ ಆಗಲ್ಲ ಸಣ್ಣನೂ ಆಗೋಲ್ವಲ್ಲ, ಅವ್ರದ್ದು ಮಾತ್ರ ಇರುತ್ತೆ. ಆದರೂ ಒಬ್ಬರು ನಮ್ಮದು ಒಂಥರ ಅನ್ಸ್ಬಿಡುತ್ತೆ ಅಂದರೆ ನನಗೆ ಹಾಕೊಳಕ್ಕೆ ಇಷ್ಟ ಆಗೋದಿಲ್ಲ. ಆದರೂ ವೇರ್ ಮಾಡ್ಕೊತೀನಿ. ನೋಡಿ, ಅಷ್ಟಾಗೇನು ಅನ್ಸೋದಿಲ್ಲ. ನೋಡಿ, ಈ ಥರ ಇರುತ್ತೆ, ಟೈಟಾಗೆ ಹಾಕ್ಕೊತೀನಿ. ಸೇಮ್ ನಾನು ಇದಕ್ಕೆ ಸ್ಲೀವ್ ಇರಲಿಲ್ಲ, ಸ್ಲೀವ್ ಆಲ್ಟ್ರೇಷನ್ ಮಾಡಿಕೊಂಡೆ. ನಂಗೆ ಸ್ಲೀವ್ ಇಲ್ಲದ್ರೆ ನಾನು ಯಾವ ಬಟ್ಟೆನೂ ವೇರ್ ಮಾಡೋದೇ ಇಲ್ಲ ನಾನು. ಇದಕ್ಕೆ ಈ ಥರ ಕೊಟ್ಟಿದ್ದಾರೆ ಟ್ಯಾಗು ನೋಡಿ, ಸೊಂಟದ ಹತ್ರ ಕಟ್ಕೊಳೋದು. ಇದು ಅಷ್ಟಾಗೇನು ಫುಲ್ಲು ಕೆಳಗೋರ್ಗೂ ಇಲ್ಲ, ನೀಯಿಂದ ಸ್ವಲ್ಪ ಕೆಳಗಿದೆ ಅಷ್ಟೇ. ಲೆಗ್ಗಿನ್ಸ್ ವೇರ್ ಮಾಡಿಕೊಂಡ್ರೆ ವೈಟ್ ಕಲರ್ದು, ಇಲ್ಲಾಂದರೆ ನೋಡ್ಕೊಳ್ಳಿ ಇದಕ್ಕೆ ಬ್ಲೂ ಯಾವ್ದಾರ ವೇರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಏನು ಗೊತ್ತಾ, ತುಂಬ ದಪ್ಪ ಇದ್ದೀರಾ ಅಂತ ಅಂದರೆ ತುಂಬ ಇದು ನೀಯಿಂದ ಫುಲ್ಲು ಕೆಳಗಿರಬೇಕು. ಇಲ್ಲಿ ನೋಡಿ, ಇಲ್ಲಿವರೆಗೂ ವೇರ್ ಮಾಡಿ. ಅದು ಒಂಥರ ನಮಗೆ ಅಸಹ್ಯ ಅನಿಸ್ಬಿಡುತ್ತೆ. ಚಿಕ್ಕ ಚಿಕ್ಕದೆಲ್ಲ ಹಾಕ್ಕೊಂಡ್ರೆ ನನಗಂತೂ ಇಷ್ಟನೇ ಆಗೋದ್ರೆ ನಾನು ವೇರ್ ಮಾಡೋದು ಇಲ್ಲ. ನನಗೆ ಲಾಂಗ್ ಇರಬೇಕು, ಇಲ್ಲಾಂದರೆ ನೀಯಿಂದ ಫುಲ್ಲು ಕೆಳಗೆ ಒಂದು ಸ್ವಲ್ಪ ಇರಬೇಕು, ಆ ಥರದ್ದಾದರೆ ವೇರ್ ಮಾಡ್ಕೊತೀನಿ. ನೋಡಿ, ಇದನ್ನು ಚೆನ್ನಾಗಿದೆ. ಇದು ವೈಟ್ ಕಲರ್ ಬಂದಿದೆ, ನನಗಿಷ್ಟ ಆಯಿತು. ಇದನ್ನು ಅಷ್ಟೇ, ಅವತ್ತು ಮಂಗ್ಳೂರಿಗೆ ಹೋಗ್ಬೇಕಾರೆ ಅಂತ ಅದಕ್ಕೋಸ್ಕರ ತಗೊಂಡಿದ್ದೆ. ಅಲ್ಲಿ ಫೋಟೋಶೂಟ್ ಎಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನನಗೆ. ಇದು ಬ್ಲ್ಯಾಕು ನೋಡಿ, ಇದು ಅಷ್ಟೇ ನೋಡಿ, full step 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 ಥರ ಇದೆ, 3 ಸ್ಟೆಪ್ಸ್ ಥರ. ಇದೊಂಥರ ಹೆಂಗಿದೆ ನೋಡಿ, ಜೂಲಿ ಜೂಲಿ ಥರ ಸ್ಲೀವು ಹೆಂಗಿದೆ, ಚೆನ್ನಾಗಿ ಕಾಣುತ್ತೆ. ಅಂದರೆ ಚೆನ್ನಾಗಿ ಕಾಣುತ್ತೆ. ಇದು ಈ ಕಾಲರ್ ಹತ್ರ ಬಂದಿದೆ ನೋಡಿ, ಈ ಥರ ಬಂದಿದೆ ಕಾಲರ್ ಹತ್ರ ನೋಡಿ. ಇಷ್ಟು ಉದ್ದ ಇದೆ ಸ್ಲೀವ್ ಮಾತ್ರ, ಚೆನ್ನಾಗಿದೆ ಮಾತ್ರ, ಚೆನ್ನಾಗಿ ಕಾಣುತ್ತೆ. ಮತ್ತು ನಾನು ವೇರ್ ಮಾಡ್ಕೊಂಡಿರ್ತೀನಲ್ಲ, ಸೂಪರಾಗಿರುತ್ತೆ. ಇದು ಕಾಲರ್ ಫುಲ್, ಇದು ಲಾಂಗ್ ಇದೆ, ಫುಲ್ ಲಾಂಗ್ ಇದೆ. ಹಿಂದ್ಗಡೆ ಮಾಮೂಲಿ ಒಂದು ಬಟನ್ ಕೊಟ್ಟಿದ್ದಾರೆ ಅಷ್ಟೇ ನೋಡಿ, ಈ ಥರ ಬಟನ್ ಇದೆ ಅಷ್ಟೇ. ಫುಲ್ಲು ಕ್ಲೋಸ್ ಆಗುತ್ತೆ, ಒಂಥರ ಚೆನ್ನಾಗಿತ್ತು. ಇದಕ್ಕೊಂದು ಬೆಲ್ಟ್ ಕೊಟ್ಟಿದ್ರು, ನನ್ನ ಮಗಳು ನಾನು ಇಸ್ಕೊಬಿಟ್ಟಿದ್ದಾಳೆ ಬೆಲ್ಟ್, ಮಮ್ಮಿ ಅದು ಚೆನ್ನಾಗಿದೆ ಅಂದ್ಬಿಟ್ಟು ಅವಳು ವೇರ್ ಮಾಡ್ಕೊತಾಳೆ. ಇದಕ್ಕೊಂದು ಬೆಲ್ಟ್ ಕೊಟ್ಟಿದ್ರು ಹೊಟ್ಟೆ ಹತ್ರ ನೋಡಿ, ಈ ಥರ ಇದೆ ಅಷ್ಟೇ. ಇದು ಲಾಂಗು, ಇದು ಚೆನ್ನಾಗಿದೆ. ನೋಡಿ, ಇದು ಅಷ್ಟೇ. ಇದು ನಾನು ಹಾಕ್ಕೊಂಡಿದ್ದೀನಿ ಸಂಕ್ರಾಂತಿ ಹಬ್ಬದ ದಿವಸ ಏನಪ್ಪ ಅಷ್ಟೇ, ಯಾವಾಗ ನಾನು ವೀಡಿಯೋ ಮಾಡ್ಬೇಕಾದ್ರೆ ಅವಾಗ ಹಾಕ್ಕೊಂಡಿದ್ದೆ. ಮುಂದ್ಗಡೆ ಎಲ್ಲ ನೋಡಿ ಬಟ್ ಏನು ಮಣಿ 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 ಥರ ಬಂದಿದೆ. ಇಲ್ಲಿ ಮುಂದೆ ಎಲ್ಲ ಸ್ಟಿಕ್ ಇದೆ, ಹಿಂದ್ಗಡೆ ಮಾಮೂಲಿ ಇದು ಪ್ಲೇನ್ ಇದೆ. ಇದಕ್ಕೂ ಅಷ್ಟೇ ಮುಂದ್ಗಡೆ ಫ್ರಿಲ್ ಬರುತ್ತೆ ನೋಡಿ, ಈ ಥರ ಫ್ರಿಲ್ ಇದೆ ಮುಂದ್ಗಡೆ. ಇದು ಅಷ್ಟೇ ಚೆನ್ನಾಗಿ ಕಾಣುತ್ತೆ, ನನಗೆ ಇದನ್ನು ಇಷ್ಟನೇ ನೋಡಿ. ಈ ಥರ ನನ್ನ ಹತ್ರ ಎಲ್ಲ ಲಾಂಗೇ ಜಾಸ್ತಿ ಇರೋದು, ಎಲ್ಲೂ ಶಾರ್ಟ್ ಅಷ್ಟಾಗಿ ನಾನು ಹಾಕ್ಕೊಳೋದಿಲ್ಲ. ಲೆಗ್ಗಿನ್ಸ್ ವೇರ್ ಮಾಡಿ ವೇರ್ ಮಾಡಿ ಎಲ್ಲದನ್ನು ಹಾಕ್ಕೊತೀನಿ. ಮಾಮೂಲಿ ಇದಕ್ಕೆ ರೌಂಡ್ ನೆಕ್ ಕೊಟ್ಟಿದ್ದಾರೆ ಬ್ಯಾಕ್ ಸೈಡ್ ನೋಡಿ.
ಅಷ್ಟೇ ಇದು. ಇದು ಅಷ್ಟೇ, ಇದು ಮೀಶೋದಲ್ಲಿ ತಗೊಂಡಿರೋದು. ಇದಂತೂ ಎಲ್ಲರ ಹತ್ರ ಇದೆ ಅಂದ್ಕೊತೀನಿ. ಎಲ್ಲರೂ ತೊಗೊಂಡಿದ್ದಾರೆ ಈ ಥರ ಡ್ರೆಸ್ ಮಾತ್ರ. ಅಯ್ಯೋ, ಎಷ್ಟು ಜನ ತೊಗೊಂಡಿದ್ದಾರೆ ಅಂತಂದರೆ, ನನಗೆ ಕಲರ್ ಕಲರ್ ಇದೆ ಅನ್ಕೊಂತೀನಿ ಈ ಥರದ್ದು. Colour colour, full colour colour, ಎಷ್ಟು ಕಲರ್, ಒಂದು ನಾಲ್ಕೈದು ಕಲರ್. ಇದಕ್ಕೂ ಬೆಲ್ಟ್ ಕೊಟ್ಟಿದ್ರು. ಒಂಥರ ಇದು ಸಿಮೆಂಟ್ ಕಲರ್ ಅನಿಸುತ್ತೆ, ಇಲ್ಲಾಂದರೆ ಒಂಥರ ವುಡ್ ಕಲರ್ ಬರುತ್ತಲ್ಲ, ಆ ಥರದ್ದು ಬೆಲ್ಟ್ ಕೊಟ್ಟಿದ್ದಾರೆ. ಅದನ್ನು ಇಟ್ಕೊಂಡಿದ್ದೀನಿ. ಅಂದರೆ ಬೆಲ್ಟೇನು ಹಾಕೊಳೋದಿಲ್ಲ. ಇದನ್ನು ಬೇಗ ಹಿಂಗೆ ವೇರ್ ಮಾಡ್ಕೊಂಡು ಎಲ್ಲಾದರೂ ಹೋಗಬೇಕು ಅಂದರೆ, ಅಕಸ್ಮಾತ್ ನೈಟ್ ಡ್ರೆಸ್ ಹಾಕೊಂಡ್ಬಿಟ್ಟಿರ್ತೀನ, ನೈಟ್ ಡ್ರೆಸ್ ಹಾಕೊಂಡಾಗ ಆ ಟೀ ಶರ್ಟ್ ಬಿಚ್ಬಿಟ್ಟು ಇದನ್ನ ಹಾಕೊಂಡ್ಬಿಡ್ತೀನಿ. ಹಾಕೊಂಡ್ಬಿಟ್ಟು ಸ್ಕೂಲ್ ಹತ್ರ ಹೋಗ್ಬಿಡ್ತೀನಿ, ನನಗೆ ಬೇಗ ಆಗ್ಬಿಡುತ್ತೆ ಅಂತ. ನೋಡಿ, ಇದನ್ನು ಅಷ್ಟೇ ಲಾಂಗ್ ಇದೆ. ಇದನ್ನು ಅಷ್ಟೇ, ಹಿಂಗೆ ಫ್ರಿಲ್ ಇದೆಯಲ್ಲ, ಹೊಟ್ಟೆ ಹತ್ರ ದಪ್ಪ ಕಾಣ್ತಾ ಇರುತ್ತೆ, ಆದ್ರೂ ಪರವಾಗಿಲ್ಲ, ಓಕೆ ಓಕೆ ಅಂದ್ಬಿಟ್ಟು ನನಗೆ ಕಲರ್ ಇಷ್ಟ ಆಯಿತು. ನನಗೆ ಫಸ್ಟ್ ಟೈಮ್ ತೊಗೊಂಡಿದ್ದೆ, ನನಗೆ ಕಲರ್ ಇಷ್ಟ ಆಗ್ಬಿಟ್ಟು ನಾನು ಇದು ತಗೊಂಡೆ ನಾನು. ನೋಡಿ, ಇದು ಸೇಮ್ ಲಾಂಗ್ ಮಾಮೂಲಿ. ಇದು ಕೈ ಹತ್ರ ಇಲ್ಲೊಂಥರ, ಇದು ಹಾಫ್ ಸ್ಲೀವು ಅಲ್ಲ, ಈ ಕಡೆ 3/4 ಅಲ್ಲ, ಒಂಥರ ಇಲ್ಲಿವರೆಗೂ ಬರುತ್ತಲ್ಲ, ನನಗೆ ಚೆನ್ನಾಗಿದೆ, ಒಂಥರ ಇಷ್ಟ ಆಯಿತು ನನಗೆ. ಇದನ್ನು ತಗೊಂಡಿದ್ದೆ. ಇದು ಆವಾಗ ಎಷ್ಟೋ ಗೊತ್ತಿಲ್ಲ, 329, 3 ಯಾವಾಗ ಎಷ್ಟು, ಹತ್ತತ್ರ ಒಂದು ವರ್ಷದ ಮೇಲೆ ಜಾಸ್ತಿ ಆಗಿದೆ ಅವಾಗ ತಗೊಂಡಿರೋದು ನಾನು. ನೋಡಿ, ಇದೊಂದು, ಇದು ಮಾತ್ರ ನನಗೆ ತುಂಬ ಇಷ್ಟ ಡ್ರೆಸ್ ಇದು. ನನಗೆ ಈ ಕಲರ್ ಅಂದ್ರೇ ಇಷ್ಟ ನನಗೆ, ಬ್ಲೂ ಕಲರ್. ಇದನ್ನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿರೋದು. ಇದನ್ನು ಅಷ್ಟೇ, ನಾನು ಯಾವುದು ಜಾಸ್ತಿ ದುಡ್ಡು ಕೊಟ್ಟೆ ಅಂತ ತಗೊಳೋದಿಲ್ಲ, ಮೀಡಿಯಮ್ ಆಗಿ ತಕ್ಕ ಮಟ್ಟಿಗೆ ನನಗೆ ಇಷ್ಟ ಆಗಿಬಿಟ್ರೆ ತಗೊಬಿಟ್ಟಿರ್ತೀನಿ. ನೋಡಿ, ಇದು ಅಷ್ಟೇ. ನೋಡಿ, ಇದು ನೀ ಫುಲ್ಲು ಕೆಳಗಿದೆ, ಅಷ್ಟೊಂದು ತುಂಬ ಕೆಳಗೇನಿಲ್ಲ, ಫುಲ್ಲು ಒಂಥರ ಪ್ಯಾಂಟ್ ಹಾಕೊತೀವಲ್ಲ ಲೆಗ್ಗಿನ್ಸ್, ಅಲ್ಲಿವರೆಗೂ ಇದೆ. ನೋಡಿ, ಇದು ಅಷ್ಟೇ, ಒಂಥರ ಬಲೂನ್ ಸ್ಲೀವ್ ಥರ ಬರುತ್ತೆ. ಇಲ್ಲಿ ಎರಡು ಬಟನ್ ಕೊಟ್ಟಿದ್ದಾರೆ. ನೋಡಿ, ಇದು ಬಟನ್ ಕೊಟ್ಟಿದ್ದಾರೆ ಹಾಕೊಳೋದು. ನೋಡಿ ಎಷ್ಟು ಚೆನ್ನಾಗಿದೆ ಮತ್ತು ನನಗೂ ಇಷ್ಟ ಇದು. ಈ ಕಲರ್ ಇಷ್ಟ ನನಗೆ. ಮುಂದ್ಗಡೆ ಒಂಥರ ಇಲ್ಲಿ ವಿ ಥರ ಬಂದಿದೆ ಕಾಲರು ಇಲ್ಲಿ. ಇದು ಅಷ್ಟೇ, ಫ್ಲಿಪ್ಕಾರ್ಟಲ್ಲಿ ತಗೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಮಾತ್ರ. ದಪ್ಪ ಇರೋರು ಅಷ್ಟೇ ಈ ಥರದ್ದು ವೇರ್ ಮಾಡ್ಕೊಳ್ಳಿ. ನಾನು ಯಾತ್ರ ಎಲ್ಲ ಸ್ಯಾರಿದೇ ಇರೋದು, ಅಲ್ಲಿ ಕೇಳ್ತಾ ಇರ್ತಾರೆ ಸ್ಟಿಚ್ ಮಾಡ್ಕೊಂಡಿರೋದು ಅಂತ ಕೇಳ್ತಾ ಇರ್ತಾರೆ. ಒಂದ್ಸಲ ಸ್ಟಿಚ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಸ್ಟಿಚ್ ಮಾಡ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಮಾತ್ರ, ನಂಗೆ ಇಷ್ಟ ಇದು ಕಲರ್. ಆಮೇಲೆ ಇದಕ್ಕೆ ಇದು ಕೊಟ್ಟಿದ್ದಾರೆ, ಟ್ಯಾಗ್ ಕೊಟ್ಟಿದ್ದಾರೆ. ಸಣ್ಣದು ತುಂಬ ಉದ್ದ ಇದೆ ಸ್ಯಾರಿದು. ನಾವು ಎಷ್ಟು ಈಸಿ ಗೊತ್ತಾ ಈ ಥರ ಟ್ಯಾಗ್ ಎಲ್ಲ ಮಾಡ್ಕೊಳಕ್ಕೆ, ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ಆಮೇಲೆ ಇದನ್ನು ಫ್ಲವರ್ ಜಾಸ್ತಿ ದೊಡ್ಡದಾಗಿ ಫ್ಲವರ್ ಕಟ್ಕೋಬೋದು. ನೋಡಿ, ದೊಡ್ಡ ಒಂದು ಸೈಡಿಗೆ ಕಟ್ಕೋಬೇಕು, ಇಲ್ಲಿ ಒಂದು ಸೊಂಟದ ಹತ್ರ ಮಾತ್ರ ಕಟ್ಕೋಬೇಕು, ಚೆನ್ನಾಗಿರುತ್ತೆ. ಇದೊಂದು ಲಾಸ್ಟ್ ಒನ್ ಇದೆ. ಇದು ನಾನೇ ಸ್ಟಿಚ್ ಮಾಡ್ಕೊಂಡಿರೋದು ಗೌನು. ಇದು ಫಸ್ಟ್ ಟೈಮ್ ನಾನು ಕಲ್ತಿದ್ನ ಸ್ಯಾರಿಲಿ. ನನ್ನ ಮಗಳು ನಾನು ಇಬ್ಬರು ಸೇರ್ಕೊಂಡು ಒಂದೇ ಥರ ಸ್ಟಿಚ್ ಮಾಡ್ಕೊಂಡಿದ್ದೆ ಸ್ಯಾರಿದಿದು. ಇದಕ್ಕೆ ಪಲ್ಲು ಸೆರ್ಗ್ ಬರುತ್ತಲ್ಲ, ಅದ್ರ ನನ್ನ ಮಗಳಿಗೆ ಚಿಕ್ಕ ಫ್ರಾಕ್ ಸ್ಟಿಚ್ ಮಾಡಿದೆ, ನಾನು ಲಾಂಗಾಗಿ ಸ್ಟಿಚ್ ಮಾಡಿಕೊಂಡೆ. ನೋಡಿ, ಆವಾಗ ಇದು ಸ್ಟಿಚ್ ಮಾಡಿ ವೇರ್ ಮಾಡ್ಕೊಂಡಿದ್ದಲ್ಲ, ಅವಾಗ ಎಷ್ಟು ದಪ್ಪ ಇದೆ ಗೊತ್ತಾ? ಇವಾಗ ಸಣ್ಣ ಇದ್ದೀನಿ ನಾನು. ಇದು ತುಂಬ ಹಳೆ ಮನೆ ಹತ್ರ ಇದ್ನಲ್ಲ, ಅವಾಗ ಸ್ಟಿಚ್ ಮಾಡ್ಕೊಂಡಿರೋದು ನಾನು. ಅವಾಗ ಕಲ್ತ್ಕೊಂಡಿದ್ನ, ಅವಾಗ ಸ್ಟಿಚ್ ಮಾಡ್ಕೊಂಡಿದ್ದೆ ನೋಡಿ. ಆವಾಗಲೇ ನಾನು ಎಷ್ಟು ಚೆನ್ನಾಗಿ ಪೈಪಿಂಗ್ ಎಲ್ಲ ಇಟ್ಬಿಟ್ಟು ನಾನು ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ. ಆವಾಗಲೇ ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಟೂ ಸೈಡು ನನಗೆ ಫಸ್ಟ್ ಫಸ್ಟ್ ಕಲ್ತಿದ್ನಲ್ಲ, ಎರಡು ಸೈಡ್ನೂ ಅಷ್ಟೇ ಒಂದೇ ಥರ ಇಟ್ಕೊಂಡು ಮುಂದ್ಗಡೆನೂ ಟಕ್ಕೆ ಹಿಡ್ದಿಲ್ಲ ನಾನು, ಟಕ್ಕೆ ಹಿಡ್ದಿಲ್ಲ, ಹಂಗೆ ನಾರ್ಮಲಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟೇ ನನ್ನ ಹತ್ರ ಗೌನ್ ಕಲೆಕ್ಷನ್ನು. ಈ ಥರ ಕಲೆಕ್ಷನ್ ಅಷ್ಟೇ. ನಾನು ನಿಮಗೆ ಅಂದಿದ್ದೀನಲ್ಲ, ದಪ್ಪ ಇರೋರೆಲ್ಲರೂ ಈ ಥರ ಸ್ಯಾರಿ ಟೈಪ್ ಹಾಕ್ಕೊಳ್ಳಿ. ಸಣ್ಣ ಇರೋರಿಗೆ ಬೇಕಾದ್ರೆ ಫ್ರಿಲ್ ಇರೋದೆಲ್ಲ ಹಾಕೋಬೋದು, ಅವ್ರಿಗೆ ಏನೇನು ಅನ್ಸೋದಿಲ್ಲ. ಇవి ನಿಮ್ಗೆ ನನ್ನ ಹತ್ರ ಇಷ್ಟೇ ಗೌನ್ ಕಲೆಕ್ಷನ್ ಇರೋದು. ಈ ಗೌನ್ ಕಲೆಕ್ಷನ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಹೇಳಿದ್ದೀನಲ್ಲ, ದಪ್ಪ ಇರೋರೆಲ್ಲ ಸ್ಯಾರಿ ಟೈಪ್ ತೊಗೊಳ್ಳಿ. ಸ್ಯಾರಿ ಟೈಪ್ ತೊಗೊಂಡು ನೀವು ವೇರ್ ಮಾಡೋದ್ರಿಂದ ನಿಮಗೆ ದಪ್ಪ ಅನ್ಸೋದಿಲ್ಲ, ಸಣ್ಣ ಥರನೇ ಕಾಣ್ತಾ ಇರ್ತೀರ ನೀವು. ಅದಕ್ಕೇ ಇದು ಸ್ಯಾರಿ ಟೈಪ್ ಹಾಕ್ಕೊಳ್ಳಿ. ಸಣ್ಣ ಇರಬೇಕಾದ್ರೆ ಫ್ರಿಲ್ಲೆಲ್ಲ ಇದ್ರೂ ಪರವಾಗಿಲ್ಲ, ಓಕೆ ನಡೀತದೆ. ಅದಕ್ಕೆ ನಾನು ನೀವು ಯಾಕಂದರೆ ಸ್ಟಿಚ್ ಮಾಡ್ಕೋಬೋದು, ಮಾಡಿಸ್ಕೋಬೋದು. ಆದರೆ ಸ್ಟಿಚ್ ಮಾಡಿಸ್ಕೊಳಕ್ಕೆ ತುಂಬ ದುಡ್ಡು ಕೇಳ್ತಾರೆ, 1000 ಮೇಲೆ ಹೇಳ್ತಾರೆ ಒಂದು ಆ ಥರ ಗೌನ್ಗಳು ಸ್ಟಿಚ್ ಮಾಡ್ಕೊಂಬೋದು 1000 ಮೇಲೆ ಹೇಳ್ತಾರೆ. ಅದಕ್ಕೆ ನೀವೇನು ಮಾಡಬೇಕು ಗೊತ್ತಾ, ನೀವು ಆನ್ಲೈನಲ್ಲೇ ಸರ್ಚ್ ಮಾಡ್ಕೋಬೋದು, ಸಿಗುತ್ತೆ ನಿಮಗೆ. ಒಂದು 600 700 ಆ ಥರ ಎಲ್ಲ ಸಿಗುತ್ತೆ. ಅದಕ್ಕೆ ನಾನು ಒಂದೊಂದು ಮಾತ್ರ ಆನ್ಲೈನ್ ತೊಗೊತೀನಿ, ಇಲ್ಲ ನಾನು ಸ್ಟಿಚ್ ಮಾಡ್ಕೊತೀನಿ, ಇಲ್ಲ ನನಗೆ ಎಲ್ಲಾರು ಅನಿಸ್ಬಿಟ್ರೆ ಶಾಪ್ಗಳಲ್ಲಿ ಅಲ್ಲಿ ತಗೊಬಿಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ವೀಡಿಯೋ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.